ಗೀತಾ ಶಿವರಾಜ್ ಕುಮಾರ್ ಅವರು ಮಾಜಿ ಮುಖ್ಯಮಂತ್ರಿ, ಅಭಿವೃದ್ಧಿ ಹರಿಕಾರ, ಬಡವರ ಬಗ್ಗೆ, ಎಲ್ಲ ಹಿಂದುಳಿದವರ ಬಗ್ಗೆ ಸಾಮಾಜಿಕ ನ್ಯಾಯವನ್ನು ಹೋರಾಡಿದಂತಹ ವ್ಯಕ್ತಿ, ಯಾರು ಕರ್ನಾಟಕದಲ್ಲಿ ಯಾರು ಮರಲಾರದಂತಹ ವ್ಯಕ್ತಿ ಬಂಗಾರಪ್ಪನವರ ಸುಪುತ್ರಿ. ಚಿಕ್ಕಂದಿನಲ್ಲೇ ಬಂಗಾರಪ್ಪನವರ ಜೊತೆಯಲ್ಲಿ ಬೆಳ್ಕೊಂಡು ಆಶ್ರಯ, ಅಕ್ರಮ ಸಕ್ರಮ, ಫ್ರೀ ನಮ್ಮ ರೈತರಿಗೆ ಫ್ರೀ ಕರೆಂಟ್ ಕೊಟ್ಟಂತ ಒಂದು ಮೇಧಾವಿ ನಮ್ಮ ಹರಿಕಾರ ಬಂಗಾರಪ್ಪನವರ ಸುಪುತ್ರಿ ಅವರು ಬರ್ತಾ ವೇದಿಕೆ ಅಂತ ಬರ್ತಾ ಇದ್ದಾರೆ. ಅವರ ಜೊತೆಯಲ್ಲಿ ನಟ ಸಾರ್ವಭೌಮ ರಾಜ್ಕುಮಾರ್ ಅವರ ಸುಪುತ್ರ.
ನಮ್ಮ ಸರ್ಕಾರ ಐದು ಗ್ಯಾರಂಟಿನ ನಿಮಗೆ ಕೊಟ್ಟಿತ್ತು. ಅದೆಲ್ಲ ಇವಾಗ ಮೊದಲನೇದು ಅದರಲ್ಲಿ ಗೃಹಜ್ಯೋತಿ, ಗೃಹಲಕ್ಷ್ಮಿ. ಗೃಹಲಕ್ಷ್ಮಿನಲ್ಲಿ ಎರಡು ಸಾವಿರ ರೂಪಾಯಿನ ಮನೆ ಉಡುಪಿಗೆ ಬರುತ್ತೆ ಅದು. ಜೊತೆಗೆ ಗೃಹ ಜ್ಯೋತಿನಲ್ಲಿ ಇನ್ನೂರು ಯೂನಿಟ್ ಕರೆಂಟ್ ನಿಮಗೆ ಫ್ರೀಯಾಗಿ ಸಿಕ್ಕುತ್ತೆ. ಆಮೇಲೆ ಅನ್ನಭಾಗ್ಯದಲ್ಲಿ ಐದು ಕೆ ಜಿ ಅಕ್ಕಿ ಮತ್ತು ಐದು ಕೆ ಜಿ ಅಕ್ಕಿಯ ದುಡ್ಡು ನಿಮ್ಮ ಅಕೌಂಟಿಗೆ ಬರುತ್ತೆ. ಮತ್ತು ನಮ್ಮ ಹೆಣ್ಣು ಮಕ್ಕಳು ಎಲ್ಲಾದರೂ ಹೋಗ್ಬೋದು, ಆರಾಮಾಗಿ ಹೋಗ್ಬೋದು. ಅದರಲ್ಲಿ ಅವರು ದುಡ್ಡು ಕೊಡಬೇಕಾಗಿಲ್ಲ ಬಸ್ಸಿಗೆ, ಎಲ್ಲಾದರೂ ಓಡಾಡ್ಬೋದು ಅವರ. ಆ ಥರ ಒಂದು ಯೋಜನೆಯನ್ನು ತಂದಿತ್ತು. ಇದೆಲ್ಲ ಐದು ಯೋಜನೆಗಳು ಅನುಷ್ಠಾನಕ್ಕೆ ಬಂದಿದೆ. ಇನ್ನು ನಮ್ಮ ಸರ್ಕಾರ ಒಂದು ವರ್ಷವೂ ಆಗಿಲ್ಲ, ಆದರೆ ಅದು ಅನುಷ್ಠಾನಕ್ಕೆ ಬಂದಾಯಿತು. ಈಗ ಇವಾಗ ಅದರಲ್ಲಿ ಹೆಣ್ಣು ಮಕ್ಕಳಿಗೆ ಬರುವ ಈ ಎಲೆಕ್ಷನ್ ಆದಮೇಲೆ ಬರುವ ಎಲೆಕ್ಷನ್ನಲ್ಲಿ ಒಂದು ಲಕ್ಷ ರೂಪಾಯಿಯನ್ನು ಕೊಡಬೇಕೆಂಬ ಒಂದು ಯೋಜನೆಯನ್ನು ಹಾಕಿಕೊಂಡಿದೆ ನಮ್ಮ ಸರ್ಕಾರ. ಹೇ ನುಡಿದಂತೆ ನಡೆದ ಸರ್ಕಾರ, ಪಾರದರ್ಶಕ ಸರ್ಕಾರ ಕೂಡ. ಯಾಕಂದರೆ ಒಂದು ಪಂಚಾಯತ್ಗೆ ಸುಮಾರು ನಲವತ್ತು ಐವತ್ತು ಲಕ್ಷ ರೂಪಾಯಿ ಇದಕ್ಕೆ ಖರ್ಚಾಗುತ್ತೆ. ಆದರೆ ಎಲ್ಲಿಯೂ ಒಂದು ಕೂಡ ಹಗರಣ ಇಲ್ಲ, ದುಡ್ಡು ಪೋಲಾಗಿದ್ದಿಲ್ಲ, ಅಲ್ಲೋಯ್ತು ಇಲ್ಲೋಯ್ತು, ಇವ್ರ ದುಡ್ಡಿಗೆ ಇವ್ರ ಅಕೌಂಟಿಗೆ ದುಡ್ಡು ಬಂದಿಲ್ಲ, ಆ ಥರ ಎಲ್ಲೂ ಆಗದೆ ಇರೋದು. ಇನ್ನು ನಾನು ಇದನ್ನೆಲ್ಲ ನೋಡಿದಾಗ ನಮ್ಮ ತಂದೆ ಬಂಗಾರಪ್ಪನವರು ಹಾಕಿದ ಯೋಜನೆಗಳು ಭಾಳ ನೆನಪಿಗೆ ಬರುತ್ತೆ. ಯಾಕಂದರೆ ಅದರಲ್ಲಿ ಆಶ್ರಯದಲ್ಲಿ ಎಲ್ಲರಿಗೂ ಸೈಟ್ಗಳನ್ನ ಕೊಟ್ಟರು, ಜೊತೆಗೆ ನಮ್ಮ ಚಿತ್ರೋದ್ಯಮಕ್ಕೆ ಕೂಡ ಸೈಟ್ಗಳನ್ನ ಕೊಟ್ಟಿದ್ರು. ಅದರಲ್ಲಿ ಎಲ್ಲೇ ಹೋದರೂ ಜನಗಳು ನಮಗೆ ಸಿಗ್ತಾರೆ, ನಿಮ್ಮ ತಂದೆ ಕೊಟ್ಟಾಗ ನಾವು ಮನೆ ಕಟ್ಟಿದ್ವಿ ಅಂತ. ಶಿವಮೊಗ್ಗದಲ್ಲಿ ಒಂದು ಕಲಾವತಿ ಅಂತ ಹೇಳ್ಬಿಟ್ಟು ಒಬ್ಬರು ಹೆಣ್ಣು ಮಗಳು ಬಂದಿದ್ರು. ನಮ್ಮ ತಂದೆ ಕೊಟ್ಟ ಸೈಟ್ನಲ್ಲಿ ಅವರು ಮನೆ ಕಟ್ಕೊಂಡು ಇದ್ದಾರೆ ಅಂತ ಹೇಳ್ಬಿಟ್ಟು ನನಗೆ ಬಂದು ಒಂದು ಪ್ರೀತಿಯಿಂದ ಒಂದು ಬೆಳ್ಳಿ ಕಡಗವನ್ನು ಕೊಟ್ಬಿಟ್ಟು ಹೋದ್ರು ಅವರು. ಭಾಳ ಖುಷಿ ಆಗುತ್ತೆ. ಯಾಕಂದರೆ ಮೂವತ್ತೆರಡು ಮೂವತ್ತ್ಮೂರು ವರ್ಷದ ಹಿಂದೆ ಬಂದ ಯೋಜನೆಗಳಿವು. ಅದರಲ್ಲಿ ನಮ್ಮ ತಂದೆ ಫ್ರೀ ಸ ಎಲೆಕ್ಟ್ರಿಸಿಟಿನ ಪಂಪ್ ಸೆಟ್ಗಳಿಗೆ ಕೊಟ್ಟಿದ್ರು. ಅದು ಕೂಡ ಸತತವಾಗಿ ಮೂವತ್ತೆರಡು ವರ್ಷದಿಂದ ನಡ್ಕೊಂಡು ಬರ್ತಾ ಇದೆ. ಯಾರು ಅದನ್ನು ಇನ್ನೂವರೆಗೂ.